ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಯಾವ ಮನುಷ್ಯನಿಂದನೂ ಸಾಧ್ಯ ಇಲ್ಲ, ಯಾವ ಸರ್ಕಾರದಿಂದನೂ ಸಾಧ್ಯ ಇಲ್ಲ ತಿಳ್ಕೊಂಡು. ಕುಮಾರಸ್ವಾಮಿ ಅವ್ರು ಹೇಳಿದ್ರಪ್ಪ, ಗವರ್ನರ್ ಅವ್ನು ಯಾವನು ಪಕ್ಕದಲ್ಲಿ ವಿಜೇಂದ್ರ ಕೂತ್ಕೊಂಡೆ, ಏನ್ ಮಾಡ್ತಿದ್ರಂತೆ? ಅಲ್ಲಿ ಕಿಸ್ಕೊಂಡು ಕೂತ್ಕೊಂಡಿದ್ರು, ನಾಚಿಕೆ ಆಗಲ್ಲ ಅವರಿಗೆ? ಈಗ ಮಾಡಿಲ್ಲ ಅಂದ್ರೆ ಏನ್ ಪ್ರಶ್ನೆ ಇರ್ತಿತ್ತು ನೀವು? ಈಗ ಒಂದು ಅಲ್ಲ, ಅದನ್ನ ನೀವ್ ಯಾಕೆ ಆ ತರ ತೀರ್ಮಾನ ತನಿಖೆ ಆಗ್ಬೇಕಲ್ವಾ?
ಅಲ್ಲ, ಓನ್ಲಿ ಫಾರ್ ಅಧಿಕಾರಿಗಳನ್ನ ಮಾತ್ರ ಹೊಣೆ ಮಾಡಿ ಕೈ ತೊಳ್ಕೊಂಡ್ಬಿಟ್ರ ಅಂತ.
ಈಗ ನಾನೇ ಒಬ್ಬ ಸಚಿವನಾಗಿ ಅದ್ರ ಬಗ್ಗೆ ನಾನು ಏನೇ ಏನೇ ಮಾತಾಡಿದ್ರು ತಪ್ಪಾಗುತ್ತೆ ನಂದು. ನಾನು ಕೇಸ್ ಬಗ್ಗೆ ನಾನು ಮಾತಾಡೋದಕ್ಕೆ ಹೋಗೋದಿಲ್ಲ. ಈಗ ಸಿ I ಡಿನೋ ಸಿ ಒ ಡಿನೋ ಏನೋ ತನಿಖೆ ನಡೀತಾ ಇದೆ, ಅವ್ರಿಗೆ ಬಿಟ್ಬಿಡಿ, ಅವ್ರು ಮಾಡ್ಲಿ, ಸರಿನೋ ತಪ್ಪು ಅಲ್ಲಿ ಗೊತ್ತಾಗ್ತದೆ.
ಅಲ್ಲ, ಜನಪ್ರತಿನಿಧಿಗಳಿಗೆ ಆದ್ರೆ ಸಿ I D enquiry ಆದ್ಮೇಲೆ ಕ್ರಮ
ನ್ಯಾಯ
ಡಿ ಸಿ ಎಂ ಅವರು ಹೇಳ್ತಾರೆ.
ಆಗ್ಬೇಕು. ಈಗ ಅಧಿಕಾರಿಗಳಿಗೆ ಯಾವುದೇ ತನಿಖೆಗೆ ಮುನ್ನಾನೆ ತೆಗೆದಾಕ.
ಜನಪ್ರತಿನಿಧಿಗಳು ಇನ್ವಾಲ್ವ್ ಇದ್ರು ಕೂಡ ಅಲ್ಲಿ ಆಕ್ಷನ್ ತಗೊಳ್ತಕ್ಕಂಥ ವ್ಯವಸ್ಥೆ ನಡೆಯುತ್ತೆ.
ಅಲ್ಲ, ಅವರಿಗೆ ತನಿಖೆ ಆದ್ಮೇಲೆ ಅಂತ ಹೇಳ್ತೀರಿ, ಅಧಿಕಾರಿಗಳಿಗೆ ಏಕಾಏಕಿ ಕ್ರಮ ತಗೊಳ್ಳುವಂಥದ್ದು.
ಆದ್ರೆ ಒಂದ್ ನಿಮಿಷ ಅಲ್ಲ, ಕಾನೂನು ನಿಭಾಯಿಸೋರು ಯಾರು? ಜನಪ್ರತಿನಿಧಿಗಳ ಇಲ್ಲಾಂದ್ರೆ ಅಧಿಕಾರಿಯವರ? ಆ ಸಿಸ್ಟಮ್ನ ಫಸ್ಟ್ ಮಾಡ್ತಾರೆ ಯಾವಾಗ್ಲೂ ಅಷ್ಟೇ. ಹಂಗಂದ ತಕ್ಷಣ ಜನಪ್ರತಿನಿಧಿಗಳು ತಪ್ಪು ಮಾಡ್ಯಾರ ಇಲ್ಲ ಅದು ಈಗ ನಮ್ಮ ಅಪ್ಪರ ಮೇಲೂ ಕೇಸ್ ಇದ್ವಪ್ಪ, ಅವಾಗೇನು ಹಂಗೆ ಎಲ್ಲ ನಡೆದೇ ಹೋಗ್ಬಿಡುತ್ತಾ? ಹಂಗೇನಿಲ್ಲ, ನಾವು ಫೇಸ್ ಮಾಡಿದ್ವಲ್ಲ. ಆ ಥರ ಕಾನೂನನ್ನ ಫೇಸ್ ಮಾಡ್ಬೇಕಾಗುತ್ತೆ, ಕಾನೂನು ಗಟ್ಟಿ ಇಟ್ಕೊಳ್ಬೇಕಾಗತ್ತೆ. ಅದನ್ನ ಮಾನ್ಯ ಸಿದ್ದರಾಮಯ್ಯವರು ಕ್ಯಾಬಿನೆಟ್ ಅಲ್ಲಿ ಡಿಸ್ಕಸ್ ಮಾಡಿ ಯಾವುದೇ ತರದ ಗೊಂದಲ ಇಲ್ಲದೆ ಇರ್ತಕ್ಕಂಥದ್ದು. ಕೆಲವು ಮಾಧ್ಯಮದಲ್ಲಿ ಹೇಳಿದ್ರು, ಎಲ್ಲ ಮೇಜು ತಟ್ಟುಬಿಟ್ರು, ಹಂಗೆ ಹೇಳ್ಬಿಟ್ರು, ಏನೂ ಆಗಿಲ್ಲ. ಎಲ್ಲರಿಗೂ ಅವಕಾಶ ಕೊಟ್ಟರು, ನಿಮ್ ನಿಮ್ ಭಾವನೆಗಳನ್ನ ಹೇಳಿ ಅಂತ. ಅದನ್ನ ಈ ಸಂದರ್ಭದಲ್ಲೂ ಅಷ್ಟೇ, ಯಾವುದೇ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲರಿಗೂ ಅವಕಾಶಗಳನ್ನು ಕೊಡ್ತಾರೆ. ನಾವೆಲ್ಲ ಹೇಳಿದ್ಮೇಲೆ ಅವ್ರ ತೀರ್ಮಾನಕ್ಕೆ ನಾವು ಬಿಡಬೇಕಾಗತ್ತೆ. ಯಾಕಂದ್ರೆ is the head of the state ಆಗೋದ್ರಿಂದ ಅವ್ರು ಏನ್ ಡಿಸಿಷನ್ ತಗೊಳ್ತಾರೆ ಅದ್ರ ಮೇಲೆ ಅವ್ರು ತಗೊಳ್ತಾರೆ. ಹೇಳ್ತಾರೆ ಸಿಂಧೂರ್ದು ಎಷ್ಟ್ ಜನರನ್ನ ತೆಗೆದ್ರೆ ಇವತ್ತವರೆಗೂ ಆಕ್ಷನ್ ಇಲ್ಲ ರೀ. ಅದ್ಯಾವುದೋ ಗುಜರಾತ್ ಅಲ್ಲ ಎಲ್ಲೋ ಬ್ರಿಡ್ಜ್ ಬಿದ್ದೋಯ್ತು, ಇವತ್ತವರೆಗೂ ಆಕ್ಷನ್ ಇಲ್ಲ.
ಮಾರ್ಬಿ.
ಆ ಕುಂಭಮೇಳ ಎಷ್ಟೋ ವರ್ಷದಿಂದ ರೆಡಿ ಮಾಡ್ಕೊಂಡು ಎಲ್ಲ ಮಾಡಿ ಸ್ಟ್ಯಾಂಪಿಡ್ ಸಿ ನಾನು ಈಗಲೂ ಕೂಡ ಹೇಳ್ತಾ ಇದ್ದೇನೆ, ಇದನ್ನ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಯಾವ ಮನುಷ್ಯನಿಂದನೂ ಸಾಧ್ಯ ಇಲ್ಲ, ಯಾವ ಸರ್ಕಾರದಿಂದನೂ ಸಾಧ್ಯ ಇಲ್ಲ ತಿಳ್ಕೊಂಡು. ಆ ಇದ್ರಂತ ಘಟನೆಗಳು ಆಗಬಾರ್ದು. ಇದೆಲ್ಲ ಒಂಥರ ಕರ್ನಾಟಕಕ್ಕೆ ಒಂಥರ ಚುಕ್ಕೆ ಇದ್ದಂಗೆ. ಚುಕ್ಕೆ ಅನ್ಕೊಂಡು ಎತ್ತು ಎತ್ಬಿಟ್ಟು ಹೋಗೋಕ್ಕೂ ಆಗಲ್ಲ. ಯಾಕೆಂದ್ರೆ ಆ ನೋವನ್ನ ನಾವು ಅಲ್ಲಿ ಇದ್ದಾಗ್ಲೇನೆ ನಾವು ಅದು ಅನುಭವಿಸ್ತಾ ಗೊತ್ತಾ. ನನ್ಗೂ ಒಬ್ಬ ಮಗ ಇದ್ದ, ಹೆಂಗಾಗುತ್ತೆ ಅನ್ನೋದು ನಮಗೂ ಗೊತ್ತಿದೆ, ಆಗಬಾರ್ದಾಗಿತ್ತು. ಇಂಥ ಸಂದರ್ಭದಲ್ಲಿ ಸರ್ಕಾರಗಳು ಏನ್ ಮಾಡ್ಬೇಕು ಅದನ್ನ ಕರೆಕ್ಟ್ ಆಗಿ ಮಾನ್ಯ ಸಿದ್ದರಾಮಯ್ಯ ಅದನ್ನ ಪ್ರಶ್ನೆ ಮಾಡದೇ ಇದ್ದೆ ಒಳ್ಳೇದು, ಪ್ರಶ್ನೆ ಮಾಡಿ ಏನ್ ತಪ್ಪೇನಲ್ಲ, ಆದ್ರೆ ಕಾನೂನು ರೀತಿಯಲ್ಲಿ ಅದು ಹೋಗೋದು ಮುಂದೆ ಒಳ್ಳೇದು ಅಂತ ಹೇಳಿ ಬಿಜೆಪಿ ಅವ್ರು ಹೇಳ್ತಾರೆ ಅಂತ ಉತ್ತರ ಕೇಳೋದಕ್ಕಾಗಲ್ಲ. ಕುಮಾರಸ್ವಾಮಿ ಅವ್ರು ಹೇಳಿದ್ರಪ್ಪ, ಗವರ್ನರ್ ಅವ್ನು ಯಾವನು ಪಕ್ಕದಲ್ಲಿ ವಿಜೇಂದ್ರ ಕೂತ್ಕೊಂಡಿದ್ರು, ಏನ್ ಮಾಡ್ತಿದ್ರಂತೆ? ಅಲ್ಲಿ ಕಿಸ್ಕೊಂಡು ಕೂತ್ಕೊಂಡಿದ್ರು, ನಾಚಿಕೆ ಆಗಲ್ಲ ಅವರಿಗೆ? ಇವ್ರು ರೆಸಿಗ್ನೇಷನ್ ಕೇಳ್ತಾರಲ್ಲ, ನರೇಂದ್ರ ಮೋದಿ ಅವ್ರದ್ದು ಕೇಳಿದಾರ ಇವರು. ನಾನು ಇಷ್ಟು ಹೇಳ್ತೀನಿ, ನಾನು ಬನ್ನಿ ಡಿಸ್ಕಷನ್ಗೆ, ನಾನು ಈಗ ಕೂತ್ಕೊಳ್ತೀನಿ, ಸ್ಟಾರ್ಟ್ ಮಾಡೋದು. ಯಾಕೆ ಪಹಲ್ಗಾಮ್ ಪಹಲ್ಗಾಮ್ ವಿಚಾರ ಆಯ್ತು? ಒಬ್ರು ಹೆಣ್ಮಕ್ಳು ಅವ್ರ ಯಜಮಾನರನ್ನ ಕಳ್ಕೊಂಡು ಶಿವಮೊಗ್ಗದಲ್ಲಿ, ನಾನಿದ್ದೆ ಇಡೀ ದಿವಸ ಅವ್ರ ಮನೇಲಿ.
ನಾವಿದ್ವಿ, ನಾ ಕೇಳ್ತೀನಿ, ಎರಡು ವರ್ಷ ಕೋವಿಡ್ ಟೈಮ್ ಅಲ್ಲಿ ಇವ್ರಿಗೆ ರಫೇಲಿಗೆ ಮೂವತ್ ಸಾವಿರ ಕೋಟಿ, ಮೂವತ್ತಾರು ಸಾವಿರ ಕೋಟಿ ಕೊಡಕ್ಕಾಯ್ತು. ಯಾಕೆ ಸೋಲ್ಜರ್ಸ್ ನ ಯಾಕೆ ತಗೊಳ್ಳಿಲ್ಲ ಅವರು? ರಿಕ್ರೂಟ್ಮೆಂಟ್ ಯಾಕೆ ಮಾಡ್ಲಿಲ್ಲ? ಪ್ರಶ್ನೆ ಕೇಳಿದಾಗ ರಾಹುಲ್ ಗಾಂಧಿ ಅವ್ರ ಬಗ್ಗೆ ನಗ್ತಾರೆ. ಕೋವಿಡ್ ಬಂದಾಗ ಕೋವಿಡ್ ಬರುತ್ತೆ ಹುಷಾರಾಗಿರ್ರಿ ಅಂದ್ರೆ ಇವ್ರನ್ನ ಬೇರೆ ಬೇರೆ ರೀತಿಯಲ್ಲಿ ಏಳಿಸ್ತಾರೆ. ಇಡೀ ದೇಶ ಒಂದು ಒಂದಾಗ್ಲಿ ಅಂತ ನಡ್ಕೊಂಡು ಹೋದಾಗ ಹಗುರವಾಗಿ ಮಾತಾಡ್ತಾರೆ ಇವ್ರ ಬಗ್ಗೆ. ಇವ್ರು ಇವ್ರ ಹಣೆ ಬಳಕೆ ಯಾರಾದ್ರೂ ಹೆಜ್ಜೆ ಇಟ್ಟಿದ್ರಲ್ರಿ ದೇಶ ಒಂದು ಮಾಡೋದಕ್ಕೆ? ಇವ್ರು ಮಾನ ಮರ್ಯಾದೆ. ಆ ಅಶೋಕ್ ಲ್ಯಾಂಗ್ವೇಜ್ ನೋಡ್ದೆ ನಾನು, ಏನ್ ಹಂಗೆ ಕುತ್ಕೊಂಡು ಯಾಕೆ ಅಧಿಕಾರದಲ್ಲಿ ಇದ್ದು ಇವ್ರು ಎಷ್ಟು ಅನ್ಯಾಯ ಮಾಡಿದ್ದಾರೆ? ಇವ್ರೇನಾರು ಪ್ರಶ್ನೆ ಕೇಳಿದಾರ? ಸಿ, ನಾನು ಹೇಳ್ತಾ ಇದ್ದೀನಲ್ಲ, ವಾರ್ ಮಾಡ್ರಿ ಅಂತ. ಯಾರ ಟ್ರಂಪ್ ಬೇರೆ ದೇಶದ ಪ್ರಧಾನಿ, ನಮ್ ನಮ್ಗೆ ಸಂಬಂಧ ಇಲ್ಲ ಅವ. ಅವ ಪಾಕಿಸ್ತಾನ ಇಂಡಿಯನ್ ಹೋಲಿಕೆ ಮಾಡೇ ಬಿಟ್ಟ. ನಿಮ್ಮಿಬ್ರಿಗೂ ಕಾಮನ್ ಸೆನ್ಸ್ ಇದೆ ಅಂದ್ರೆ ನೀವೆಲ್ಲ ಇದ್ರ ಅದ್ರೊಳಗೆ ತಿಳ್ಕೊಳ್ಳಿ, ನಾನು ಒಬ್ನೇ ಅಲ್ಲ, ನಾನ್ ಮಾತಾಡ್ತಾ ಇರೋದು ನಿಮ್ ಪರವಾಗಿ ಮಾತಾಡ್ತಾ ಇದ್ದೀನಿ. ನಿಮ್ಮನ್ನೆಲ್ಲ ಕಾಮನ್ ಸೆನ್ಸ್ ಅನ್ನಲ್ಲ. ಯಾವ ಸೆಂಟ್ರಲ್ ಮಿನಿಸ್ಟರ್ ಅದ್ರ ಬಗ್ಗೆ ಮಾತಾಡಿದ್ರು? ನಾವ್ ಹೇಳಿದ್ವಿ ತಾನೆ ವಾರ್ ಮಾಡಿ, ಯಾರು ವಾರ್ ಮಾಡ್ಬೇಡ್ರಿ ಅಂತ ಹೇಳಿದ್ರ ಯಾರಾದ್ರೂ? ಯಾಕೆ ಬಿಜೆಪಿ ಅವ್ರ ಅದ್ರ ಬಗ್ಗೆ ಮಾತಾಡೋದು? ಸಿ, ಅನಾಹುತಗಳು ಈ ತರ ಆಗಬಾರ್ದು, ಬಹಳ ದುರಂತ ಇದನ್ನ ಅದನ್ನ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಈ ಎರಚಾಟ ಕೈ ಬೆರಳು ತೋರ್ಸೋದಿದೆಯಲ್ಲ, ಇವನ್ನೆಲ್ಲ ಬಿಡ್ಬೇಕಾಗತ್ತೆ. ಅವರು ಕೂಡ ಅಧಿಕಾರ ಮಾಡಿದವರು, ಕಾನೂನು ರೀತಿಯಲ್ಲಿ ಏನಿದೆ ಅದನ್ನ ಮಾಡ್ತಾರೆ. ಅದಕ್ಕೆ ನಮ್ಮ ಈಗ ನೀವ್ ಹೇಳಿದ್ರೆ ಹೈಕಮಾಂಡ್ ಕರೆದಿದ್ದಾರೆ, ಏನೋ ಇದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡ್ಬೋದು, ಅವಶ್ಯಕತೆ ಇದ್ರೆ ಮಾಡ್ಬೇಕಾದ್ರೆ ಮಾಡಿ ತಗೊಳ್ಳಿ ಚರ್ಚೆ, ಅವ್ರಿಗೆ ಬಿಟ್ಟಿರೋದು, ಅವರೆಲ್ಲ ತಿಳುವಳಿಕೆ ಇರೋರು, ಕೊಟ್ಟಿರೋ ಕೆಲಸ ಮಾಡೋರು. ನಾವು.